ಬಂದಿದ್ದೀರಾ ಫ್ರೆಂಡ್ ಇದಕ್ಕೆ, ಸೊ ಹೊಸ ಇದಕ್ಕೆ, ಸೊ ಏನ್ ಹೇಳ್ತೀರಾ ಅಣ್ಣ? ನಿಮ್ಮ ಫ್ರೆಂಡ್ಗೆ ಒಂದು ವಿಶ್ ಮಾಡಿ ಅಣ್ಣ.
ಮೈಕಿ, ನಾವು ಬಿಗ್ ಬಾಸ್ನಲ್ಲಿ ಇದ್ದಾಗಲೇ ಡಿಸೈಡ್ ಮಾಡಿದ್ವಿ ಈ ಥರದೊಂದು ಬರ್ಗರ್ದು ಒಂದು ಚೈನೇ ಓಪನ್ ಮಾಡಬೇಕು ಅಂತ. ಸಾಕಷ್ಟು ನನ್ನ ತುಂಬ ಸ್ವೀಟಾಗಿ ಖುಷಿ ಖುಷಿಯಾಗಿ ಮೂವತ್ತೈದು ಕಂಪ್ನಿ ಓನರ್ ಅಂತ ಹೇಳ್ತಿರ್ತಾರಲ್ಲ, ಅವ್ರಿಗೆಲ್ಲರಿಗೂ ಒಂದು ಸ್ಟಾರ್ಟ್ ಆಗಿದೆ. ನೆಕ್ಸ್ಟು ಆರ್ ಆರ್ ನಗರ್ನಲ್ಲಿ ಇನ್ನೊಂದು ಸ್ಟಾರ್ಟ್ ಆಗತ್ತೆ. ನೀವೆಲ್ಲ ಅನ್ಕೊಂಡಂಗೆ ಒಂದು ಮೂವತ್ತೈದು ಬೇರೆ ಬೇರೆ ಥರ ಬಿಸ್ನೆಸ್ಗಳನ್ನ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಎಲ್ಲದಕ್ಕೂ ಬಿಗ್ ಬಾಸ್ನಲ್ಲಿ ಇದ್ದಾಗ ಹೇಗೆ ಸಪೋರ್ಟ್ ಮಾಡ್ತಿದ್ರೋ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಈಗ ಇಲ್ಲೊಂದು ಎಚ್ ಎಸ್ ಆರ್ನಲ್ಲಿ ಓಪನ್ ಆಗಿದೆ ಬರ್ಗರ್ ಜಾಯಿಂಟು. ಇದು ಮೈಕಿ ಓಪನ್ ಮಾಡಿರೋದು. ನಂದು ಮೈಕಿದು ಆರ್ ಆರ್ ನಗರ್ನಲ್ಲಿ. I think in couple of months it will be up and running. ಅಲ್ಲಿಗೂ ಬನ್ನಿ, same taste, same brand. And Mikey, I wish him very all the best. And ಹೀಗೆ ಜೊತೆನಲ್ಲೇ ಒಂದಷ್ಟು ಹೊಸ ಹೊಸ ವೆಂಚರ್ಗಳು ಮಾಡೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡಿದ್ದೀವಿ. ಎಲ್ಲದಕ್ಕೂ ನಿಮ್ಮ ಸಪೋರ್ಟು ಹೀಗೆ ಇರಲಿ, ಇಷ್ಟೇ ಪ್ರೀತಿ ಕೊಡಿ ಅಂತ.
ಸರ್, ನೀವು ಬಿಗ್ ಬಾಸ್ ನಲ್ಲಿ ಇರ್ಬೇಕಾದ್ರೆ ಮೂವತ್ತೈದು ಕಂಪ್ನಿಗಳು ಅಂತೇಳಿ ನಿಮ್ಮನ್ನ ಸಾಕಷ್ಟು ಜನ ಟ್ರೋಲ್ ಮಾಡಿದ್ರು. ಆದ್ರೆ ಈಗ ಒಂದು ಶಾಪ್ ಓಪನಿಂಗ್ ಮಾಡೋದ್ರ ಮೂಲಕ ಒಂದು ಶುಭಾರಂಭ ಮಾಡಿದ್ರ ಸರ್. ನಿಮ್ಮ ಈ ತರ ಟ್ರೋಲ್ ಮಾಡೋರ್ಗೆ ಏನ್ ಕೌಂಟರ್ ಕೊಡ್ತೀರಿ
ಸರ್? ಇದು ಒಂದೇ ಅಲ್ಲ, ನಂದು ಇನ್ನೂ ಎರಡು ಬೇರೆ ಬೇರೆ ಬಿಸ್ನೆಸ್ಗಳು ಲಾಂಚ್ ಆಗ್ತಿದೆ. ಜೊತೆಗೆ ಸರ್, ಯಾರ್ಯಾರು ಎಷ್ಟೆಷ್ಟು ಟ್ರೋಲ್ಗಳು ಅಥವಾ ಏನೇನು ಮಾಡಿದ್ರು ಅದು ಯಾವುದು ಬೇಜಾರಾಗಲಿಲ್ಲ, ಖುಷಿ ಆಯಿತು. ಯಾಕೆಂದರೆ ಎಲ್ಲ ಅವ್ರವ್ರ ಸ್ವಂತ ಅಕೌಂಟಿಂದ ಮಾಡಿದ್ರು. ಟ್ರೋಲ್ ಪೇಜ್ಗಳೂ ಅಷ್ಟೇ ಅವ್ರವ್ರ ಸ್ವಂತ ಟ್ರೋಲ್ ಪೇಜ್ಗಳಿಂದ ಮಾಡಿದ್ರು. ಯಾವುದು ಫೇಕ್ ಅಕೌಂಟ್ಗಳಿಂದ ಫೇಕ್ ಹೆಸರುಗಳು ಇಟ್ಕೊಂಡು ಟ್ರೋಲ್ ಮಾಡಿರಲಿಲ್ಲ. ಟ್ರೋಲ್ಗಳು ಡಿಫ್ರೆಂಟು. ಟ್ರೋಲ್ ಮಾಡೋದಕ್ಕೆ ಒಂದು ಕ್ರಿಯೇಟಿವಿಟಿ ಇರಬೇಕು,
ಹೌದು.
ಒಂದು ಕ್ರಿಯೇಟಿವ್ ಮೈಂಡ್ಸೆಟ್ ಇರಬೇಕು. ಅದು ಟ್ರೋಲರ್ಗಳಿಗಿದೆ, ಮೀಮ್ಸ್ ಮಾಡೋರ್ಗಿದೆ. ನನ್ನ ನಾನು ಸಲ್ಯೂಟ್ ಮಾಡ್ತೀನಿ ಅವ್ರಿಗೆಲ್ಲ. ಈ ನೆಗೆಟಿವ್ ಕಾಮೆಂಟ್ಸ್ ಫೇಕ್ I ಡಿಗಳಿಂದ ಮಾಡ್ತಾರಲ್ಲ, ಅವ್ರಿಗೆ ಇಲ್ಲಿ ಫಸ್ಟ್ ಆಫ್ ಆಲ್ ಕ್ರಿಯೇಟಿವಿಟಿ ಅನ್ನೋದೇ ಇರೋದಿಲ್ಲ. ಇಲ್ಲಿ ಮೇಯ್ನ್ ಇಲ್ಲೇ ಸರಿಗಿಲ್ಲ ಅಂತಂದ್ರೆ ಇಲ್ಲಿಂದ ಬರೋದನ್ನು ಹಂಗೆ ಇರುತ್ತೆ. ಸೊ ಟ್ರೋಲರ್ಗಳು ಡಿಫ್ರೆಂಟು, ಮೀಮ್ಸ್ ಮಾಡೋರು ಡಿಫ್ರೆಂಟು, ನೆಗೆಟಿವ್ ಕಮೆಂಟ್ಸ್ ಮಾಡೋರು ಅವರು ಡಿಫ್ರೆಂಟು. ಈ ನೆಗೆಟಿವ್ ಕಮೆಂಟ್ಸು, ಈ ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ತಿರೋರೇ ಈ ಫೇಕ್ ಕಮೆಂಟ್ಗಳು ಮಾಡ್ಕೊಂಡು ಫೇಕ್ I ಡಿಗಳನ್ನ ಇದ್ದಾರೆ. I don't encourage them, I don't support them also. ಅವ್ರನ್ನ ನಾನು ಅವ್ರ ಬಗ್ಗೆ ಮಾತಾಡೋಕ್ಕೂ ಇಷ್ಟ ಇಲ್ಲ sir. They they don't deserve that. So ಟ್ರೋಲ್ಗಳು ಮಾಡಿದ್ರಲ್ಲ, ಅದನ್ನ ನಾನು ಹೇಳಿದ್ದು ತರ್ಟಿ ಫೈವ್ ಕಂಪ್ನೀಸ್ ಅಂತ ಏನು ಟ್ರೋಲ್ ಮಾಡೋದಲ್ಲ, ಅವ್ರಿಗೆಲ್ಲ thanks ಹೇಳ್ಬೇಕು ನಾನು. ಯಾಕೆಂದರೆ that was like a motivation for me. ಮೂವತ್ತೈದು ಕಂಪ್ನಿ ಮಾಡಲೇಬೇಕು ಗುರು ಅನ್ನೋದು ಒಂದು ಮೋಟಿವೇಶನ್ ಬಂದಿದೆ. Thanks to all you guys. ಮಾಡೇ ಮಾಡ್ತೀನಿ.
ಸರ್? ಈಗ ಡೆವಿಲ್ ಸಿನಿಮಾದಲ್ಲಿ ನೀವು ವಿಲನ್ ಆಗಿ ಕಾಣಿಸ್ಕೊತಾ ಇದ್ದೀರಾ. ಸೊ ಶೂಟಿಂಗ್ ಎಲ್ಲರಿಗೂ ನಡೆದಿತ್ತು ಸರ್?